ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಶೋ ಮುಕ್ತಾಯವಾಗುತ್ತಿದ್ದಂತೆ ನನಗೆ ಒಂದಷ್ಟು ಮದುವೆ ಸಂಬಂಧಗಳು ಬರುತ್ತಿವೆ, ನೋಡ್ತೀನಿ, ಗಮನ ಹರಿಸುವೆ ಎಂದಿದ್ದ ನಟಿ ಸಿರಿ ಅವರು ತಮ್ಮ ಬಹುಕಾಲದ ಗೆಳೆಯನನ್ನೇ ವರಿಸಿರೋದು ವಿಶೇಷ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸಿರಿ ಅವರು ಮಾತನಾಡುವಾಗ ಮದುವೆ ಆಗಬೇಕು ಅಂತ ಆಗೋದಿಲ್ಲ, ಮದುವೆ ಆದ ಮೇಲೆ ನಮ್ಮಿಬ್ಬರಿಗೆ ಸಮಸ್ಯೆ ಆಗಬಾರದು, ಸಾಕಷ್ಟು ವಿಚ್ಛೇದನ ಕೇಸ್ಗಳನ್ನ ನೋಡಿದ್ದೇನೆ, ನನ್ನ ಸುತ್ತಮುತ್ತಲಿನವರನ್ನ ನೋಡಿದ್ದೇನೆ, ಈಗ ಚೆನ್ನಾಗಿದ್ದೇನೆ, ಹೀಗಾಗಿ ಮದುವೆ ಬೇಕಾ ಎಂಬ ಪ್ರಶ್ನೆಯೂ ಇದೆ. ನಾನು ಮದುವೆ ವಿರುದ್ಧವಾಗಿಲ್ಲ, ಸರಿಯಾದ ಸಂಗಾತಿಯೂ ಸಿಕ್ಕಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ನಟಿ ತಾರಾ ಕೂಡ ಸಿರಿ ಜೊತೆ ಮದುವೆ ಬಗ್ಗೆ ಚರ್ಚೆ ಮಾಡಿದ್ದರು. ಆಗ ಸಿರಿ ಅವರು ಮದುವೆ ಬಗ್ಗೆ ಗಮನ ಕೊಡ್ತೀನಿ, ಇಲ್ಲಿಂದ ಹೋದ ಮೇಲೆ ಅದಕ್ಕೆಂದು ಸಮಯ ಮೀಸಲಿಡುವೆ ಎಂದು ಹೇಳಿದ್ದರು. ಈಗ ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದ ದೇವಸ್ಥಾನದಲ್ಲಿ ದೇವರ ಮುಂದೆ ಬಹಳ ಸರಳವಾಗಿ ಸಿರಿ ಅವರು ಮದುವೆಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ವೈರಲ್ ಆದಾಗ ಸಿರಿ ಅವರು ಮದುವೆ ಆಗಿದ್ದಾರಾ ಇಲ್ಲವಾ, ಸಿನಿಮಾ ಶೂಟಿಂಗಾ ಎಂಬ ಅನುಮಾನ ಶುರುವಾಗಿತ್ತು. ಕೊನೆಗೂ ಸಿರಿಯವರೇ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಂಚಿಕೊಂಡು ಮದುವೆ ಅಧಿಕೃತ ಎಂದು ಘೋಷಿಸಿಬಿಟ್ಟರು. ಪ್ರಭಾಕರ್ ಬೋರೇಗೌಡ ಎನ್ನುವರನ್ನ ಸಿರಿ ಅವರು ಮದುವೆಯಾಗಿದ್ದಾರೆ. ಪ್ರಭಾಕರ್ ಅವರು ಉದ್ಯಮಿ, ರೈತ ಆಗಿದ್ದು ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮೂಲತಃ ಮಂಡ್ಯದವರಾದ ಪ್ರಭಾಕರ್ ಅವರು ಕುಟುಂಬದ ಜೊತೆಗೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಸಿರಿ ಅವರಿಗೂ ಪ್ರಭಾಕರ್ ಅವರಿಗೂ ಹೇಗೆ ಪರಿಚಯ ಆಯಿತು, ಎಷ್ಟು ವರ್ಷಗಳಿಂದ ಪರಿಚಯ ಎಂಬುದೆಲ್ಲ ಅವರೇ ಹೇಳಬೇಕಿದೆ. ಆದರೆ ಪ್ರಭಾಕರ್ ಅವರ ಸೋಷಿಯಲ್ ಮೀಡಿಯಾ ಖಾತೆಯನ್ನ ಪರೀಕ್ಷಿಸಿದಾಗ ಅವರು ಬಿಗ್ ಬಾಸ್ ಆರಂಭವಾದಾಗಿನಿಂದ ಕೊನೆಯವರೆಗೂ ಸಿರಿಗೆ ಬೆಂಬಲ ನೀಡುವ ಪೋಸ್ಟ್ ಹಾಕಿಕೊಂಡು ಬರುತ್ತಲಿದ್ದರು. ಸಿರಿ ಅವರು ದೊಡ್ಮನೆಯಿಂದ ಹೊರಗಡೆ ಬಂದ ಮೇಲೆ ಕೂಡ ಅವರಿಬ್ಬರು ಸಿನಿಮಾ ಪ್ರೀಮಿಯರ್ ಶೋನಲ್ಲಿ ಭಾಗಿಯಾಗಿದ್ದರು. ಈ ವಿಡಿಯೋ ಈಗ ವೈರಲ್ ಆಗ್ತಿದೆ. ಅಂದ ಹಾಗೆ ಸಿರಿ ಪ್ರಭಾಕರ್ ಇರುವ ಫೋಟೋಗಳು ಕೂಡ ವೈರಲ್ ಆಗ್ತಿದೆ. ಪ್ರಭಾಕರ್ ಅವರು ಅಂದೇ ಸಿರಿ ಕುಟುಂಬಕ್ಕೆ ಆಪ್ತರಾಗಿದ್ದರು ಎನ್ನುವುದು ಫೋಟೋದಲ್ಲಿ ಮೇಲ್ನೋಟಕ್ಕೆ ಕಾಣುತ್ತದೆ. ಒಟ್ಟಿನಲ್ಲಿ ಸಿರಿ ಅವರು ಮೂವತ್ತೊಂಬತ್ತನೇ ವಯಸ್ಸಿಗೆ ಮದುವೆಯಾಗಿರೋದು ಖುಷಿ ವಿಷಯ. ಸಂಗಾತಿ ಅರ್ಥ ಮಾಡಿಕೊಳ್ಳಬೇಕು, ನಮ್ಮ ಮನೆಗೆ ಅಳಿಯನೂ ಆಗಿರ್ಬೇಕು, ಮಗನೂ ಆಗಿರಬೇಕು ಅಂತ ಸಿರಿ ಹೇಳುತ್ತಿದ್ದರು. ಅವರ ಆಸೆ ಈಡೇರಲಿ ಅಂತ ಹಾರೈಸೋಣ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.